ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡುಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ geluvina hejje ಕಿರುಧಾರಾವಾಹಿಯ ಏಳನೇ ಭಾಗವನ್ನು ಕೇಳ್ತಾ ಇದ್ದೀರಾ. ಗೀತಾಳ ವ್ಯಾಪಾರವಂತೂ ಶುರುವಾಯಿತು. ಬೆಳಿಗ್ಗೆ ಬೇಗನೆ ಎಲ್ಲ ರೆಡಿ ಮಾಡಿಟ್ಟು, ಮಗ ಮಗಳನ್ನು ಗಂಡನಿಗೆ ಜೊತೆ ಮಾಡಿಟ್ಟು ಬೆಳಗಿನ ತಿಂಡಿ ವ್ಯಾಪಾರ ಆಗೋ ಕಡೆ ಹೋಗ್ತಾ ಇದ್ಲು. ಮತ್ತೆ ಮನೆಗೆ ಬಂದು ರಂಗನಾಥನಿಗೆ ಏನು ಬೇಕೋ ಅದನ್ನೆಲ್ಲ ನೋಡಿಕೊಂಡು ಸಂಜೆ ಹೊತ್ತಿಗೆ ಇನ್ನೊಂದು ಏರಿಯಾಕ್ಕೆ ಹೋಗುತ್ತಿದ್ದಳು ಗೀತಾ. ಗಂಗಾ ಕೂಡ ಅವಳ ಜೊತೆ ನಿಲ್ಲುತ್ತಿದ್ದಳು. ಬಂದ ಆರು ಕಾಸಿನ ಲಾಭದಲ್ಲೇ ಇಬ್ಬರು ಹಂಚಿಕೊಳ್ಳುತ್ತಿದ್ದರು. ಅಂತೂ ಈಗ ಹೊಟ್ಟೆ ಬಟ್ಟೆಗೆ ತತ್ವಾರವಿಲ್ಲದಂತೆ ಜೀವನ ನಡೆಯುತ್ತಿತ್ತು. ಗೀತಾ, ಬೆಳಗಿನ ತಿಂಡಿಗಿಂತ ಮಧ್ಯಾಹ್ನದ ಊಟದ ವ್ಯಾಪಾರ ಜೋರಾಗಾಗುತ್ತಂತೆ ಕಣೆ, ನಾವು ಆ ಫ್ಯಾಕ್ಟ್ರಿ ಹತ್ರ ಮಧ್ಯಾಹ್ನದ ಊಟ ಇಡೋಣ ಎಂದಳು ಗಂಗಾ. ನನ್ನ ಪರಿಸ್ಥಿತಿ ನಿಂಗೆ ಗೊತ್ತಲ್ಲ ಗಂಗಾ, ಮಧ್ಯಾಹ್ನದೊತ್ತು ಇವ್ರ ಮನೇಲಿ ಒಬ್ಬರೇ ಆಗಿಬಿಡ್ತಾರೆ. ಪಾಪ ಆಚೆ ಈಚೆ ಓಡಾಡೋಕ್ಕೂ ಆಗಲ್ಲ ಅವ್ರಿಗೆ. ಏನಾದರೂ ಬೇಕು ಅಂದರೆ ಹೇಗೆ ತೊಗೊಳ್ತಾರೆ ಹೇಳು? ಡಾಕ್ಟ್ರು ಇನ್ನೊಂದೆರಡು ತಿಂಗಳಲ್ಲಿ ಚೂರು ಓಡಾಡೋಕ್ಕಾಗ್ಬೋದು ಅಂದಿದ್ದಾರೆ. ನೋಡೋಣ, ಹಾಗೇನಾದರೂ ಆದರೆ ನೀನು ಹೇಳ್ದ ಹಾಗೆ ಮಾಡೋಣ ಎಂದಳು. ರಂಗಣ್ಣ ಹುಷಾರಾಗೋದನ್ನು ಕಾಯ್ತಾ ಕೂರೋ ಬದಲು ಒಂದು ಕೆಲಸ ಮಾಡ್ಬೋದಲ್ಲ ಗೀತಾ, ನಿಧಾನವಾಗಿ ಹೇಳಿದಳು ಗಂಗಾ. ಏನು ಹೇಳು? ಕುತೂಹಲದಿಂದ ಕೇಳಿದಳು ಗೀತಾ. ಮಧ್ಯಾಹ್ನದೊತ್ತು ರಂಗಣ್ಣನ ನೋಡ್ಕೊಳ್ಳೋಕೆ ಅಂತ ಒಬ್ಬರನ್ನ ಇಟ್ಬಿಟ್ರೆ? ಗಂಗಾಳ ಸಲಹೆ ಗೀತಾಳಿಗೆ ಹಿಡಿಸಿದರು. ಹಾಗೆ ನೋಡ್ಕೊಳ್ಳೋಕೆ ಅಂತ ಯಾರು ಸಿಗ್ತಾರೆ ಗಂಗಾ? ಅಕಸ್ಮಾತ್ ಸಿಕ್ಕರೂ ಅವ್ರಿಗೆ ಕೊಡೋಷ್ಟು ದುಡ್ಡು ಎಲ್ಲಿದೆ ನಮ್ಮ ಹತ್ರ ಎಂದಳು ಚಿಂತೆಯಿಂದ. ಅದು ಸರಿಯನ್ನು ಎಂದ ಗಂಗಾ ಒಂದೆರಡು ನಿಮಿಷ ಯೋಚಿಸಿ, ಗೀತಾ, ಆ ರಾಜಿ ಗಂಡ ಇದ್ದಾನಲ್ಲ ಅಶೋಕ, ಅವನದು ಹೇಗಿದ್ರೂ ನೈಟ್ ಶಿಫ್ಟು, ಹಗಲು ಮನೇಲಿ ಸುಮ್ಮನೆ ಇರ್ತಾನೆ, ಅವನನ್ನು ಕೇಳಿ ನೋಡೋಣ. ಅವನ ಮನೇಲಿರೋ ಬದಲು ನಿನ್ನ ಮನೇಲಿದ್ದರೆ ಆಯಿತು, ರಂಗಣ್ಣನಿಗೆ ಒಂದು ಜೊತೆ ಆಗುತ್ತೆ ಎಂದು ಹೇಳಿದಳು ಗಂಗಾ. ಗೀತಾಳಿಗೂ ಈ ಉಪಾಯ ಸರಿ ಎನ್ನಿಸಿತ್ತು. ಗಂಗಾಳ ಉಪಾಯ ಫಲ ಕೊಟ್ಟಿತ್ತು. ರಾಜಿ ಗಂಡ ಅಶೋಕ ರಂಗನಾಥನ ಜೊತೆ ಇರಲು ಒಪ್ಪಿದ. ದಿನಕ್ಕೆ ಐವತ್ತು ರೂಪಾಯಿ ಒಪ್ಪಂದದ ಮೇಲೆ ರಂಗನಾಥನ ಜವಾಬ್ದಾರಿಯನ್ನು ಅಶೋಕನಿಗೆ ವಹಿಸಿದಳು ಗೀತಾ. ಬೆಳಿಗ್ಗೆ ಒಂದು ಏರಿಯಾದಲ್ಲಿ ಬೆಳಗಿನ ಉಪಹಾರದ ವ್ಯಾಪಾರ ಮಾಡಿದರೆ ಮಧ್ಯಾಹ್ನ ಒಂದರಿಂದ ಇನ್ನೊಂದು ಏರಿಯಾದಲ್ಲಿ ಊಟ ಸಪ್ಲೈ ಮಾಡುತ್ತಿದ್ದಳು. ಹಗಲು ಇರುಳುಗಳ ಪರಿವೆಯಿಲ್ಲದೆ ದುಡಿಯುತ್ತಿದ್ದಳು ಗೀತಾ. ಆಹಾರದಲ್ಲಿ ರುಚಿ ಶುಚಿ ಇದ್ದಿದ್ದರಿಂದ ನಗುಮುಖದಿಂದ ಮೃದು ಮಾತಿನಿಂದ ಗೀತಾ ಗ್ರಾಹಕರ ಮನಸ್ಸನ್ನು ಗೆದ್ದಿದ್ದಳು. ಗೀತಾ, ಒಂದು ಫ್ರಿಡ್ಜ್ ತೊಗೊಂಡ್ಬಿಡು. ತರಕಾರಿ, ತೆಂಗಿನ ತುರಿ ಇದನ್ನೆಲ್ಲ ಮುಂಚೆನೇ ರೆಡಿ ಮಾಡಿಟ್ಕೊಳ್ಬೋದು. ಹಾಲು ಮೊಸರು ಕೂಡ ಇಡ್ಬೋದು. ಗಂಗಾಳ ಸಲಹೆ ಗೀತಾಳಿಗೂ ಸರಿ ಎನಿಸಿತ್ತು. ಹಾಂ, ನೀನು ಹೋ ಹೇಳೋದು ಸರಿಯೇ ಇದೆ ಕಣೆ ಗಂಗಾ, ಇವ್ರ ಹತ್ರ ಮಾತಾಡಿ ನೋಡ್ತೀನಿ ಎಂದ ಗೀತಾಳ ಕಡೆ ನೋಡಿ ನಕ್ಕಳು ಗಂಗಾ.
ನೀನೇ ದುಡಿತಾ ಇರಬೇಕಾದ್ರೆ ರಂಗಣ್ಣನೇನು ಕೇಳೋದು? ನಿನ್ನ ದುಡ್ಡು ನೀನು ಖರ್ಚು ಮಾಡ್ತೀಯಾ, ಅದು ಸಂಸಾರಕ್ಕಾಗಿ ತಾನೇ? ಮತ್ತೆ ಅವ್ರ ಒಪ್ಪಿಗೆಗೋಸ್ಕರ ಯಾಕೆ ಕಾಯೋದು ಕೇಳಿದಳು ಗಂಗಾ. ಹಾಗಲ್ಲ ಕಣೆ, ನಮ್ಮನೇಲಿ ಮೊದಲಿಂದಾನೂ ಅವರೇ ಎಲ್ಲ ತೀರ್ಮಾನ ತಗೊಳ್ತಾ ಇದ್ದಿದ್ದು. ಈಗ ನಾನೇ ಮುಂದಾಗಿ ತೀರ್ಮಾನ ತಗೊಂಡ್ರೆ ನಾನು ದುಡಿತಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಹೆಂಡತಿ ಮರ್ಯಾದೆ ಕೊಡ್ತಿಲ್ಲ ಅನ್ನೋ ಭಾವನೆ ಅವ್ರಿಗೆ ಬರುತ್ತೆ. ಕೀಳರ್ಮೆಯಿಂದ ನರಳ್ತಾರೆ. ಆಗ ನನ್ನ ಮೇಲೆ ಮಕ್ಕಳ ಮೇಲೆ ಸಿಡುಕು ಅಸಹನೆ ಜಾಸ್ತಿ ಆಗುತ್ತೆ. ಸುಮ್ಮನೆ ಅದಕ್ಕೆಲ್ಲ ಯಾಕೆ ಅವಕಾಶ ಮಾಡಿಕೊಡ್ಬೇಕು? ಒಂದು ಮಾತು ಅವರನ್ನು ಕೇಳಿಬಿಟ್ರಾಯ್ತು, ಅದರಿಂದ ನಾನು ಕಳ್ಕೊಳ್ಳೋದಾದರೂ ಏನು ಎಂದಳು ಗೀತಾ. ತುಂಬ ಜಾಣೆ ಗೀತಾ ನೀನು, ನಿನ್ನಿಂದ ಕಲಿಯೋದು ತುಂಬ ಇದೆ ಎಂದ ಗಂಗಾಳ ಮಾತಿಗೆ ನಸುನಕ್ಕಳು. ಇತ್ತ ರಂಗನ ಮನೆಯಲ್ಲಿ ಅವನ ಜೊತೆಯಾಗಿ ಬಂದಿದ್ದ ಅಶೋಕ, ನಿಂದೇ ಮಜವಾದ ಜೀವನ ನೋಡು, ಆರಾಮಾಗಿ ಮನೇಲಿರ್ತೀಯ, ಹೆಂಡತಿ ದುಡ್ಡು ತಂದು ಹಾಕ್ತಾಳೆ, ಆರಾಮಾಗಿ ತಿನ್ಕೊಂಡಿದೀಯ. ನನ್ನ ಕಥೆ ನೋಡು, ರಾತ್ರಿನೂ ಕೆಲ್ಸಕ್ಕೆ ಹೋಗಬೇಕು, ಹಗಲಲ್ಲಿ ಇಲ್ಲಿ ನಿನ್ನ ಜೊತೆ ಕೆಲಸ, ಒಟ್ಟಿನಲ್ಲಿ ದುಡಿ ದುಡಿ ದುಡಿ, ಸಾಯೋ ತನಕ ದುಡಿತಾ ಇರೋದೆ. ಅಶೋಕನ ಹೊಟ್ಟೆಯಲ್ಲಿ ಸೇರಿದ್ದ ಪರಮಾತ್ಮ ಮಾತನಾಡುತ್ತಿದ್ದ. ರಂಗನಾಥನಿಗೂ ಹಳೆಯ ಚಟ ಕೈ ಬೀಸಿ ಕರೆಯುತ್ತಿತ್ತು. ಅಶೋಕನನ್ನು ಕೇಳಲು ಸಂಕೋಚ, ಕೊಂಡುಕೊಳ್ಳಲು ಕೈಯಲ್ಲಿ ದುಡ್ಡಿಲ್ಲ. ಅಶೋಕ ಏರಿಸುತ್ತಿದ್ದ ಪ್ಯಾಕೆಟ್ ಕಡೆಗೆ ರಂಗನಾಥನ ದೃಷ್ಟಿ. ಅಶೋಕ ರಂಗನಾಥನ ಕಡೆ ನೋಡಿ, ನಿಂಗೂ ಬೇಕಾ? ಇನ್ನೊಂದು ಪ್ಯಾಕೆಟ್ ಇದೆ, ಬೇಕಾದರೆ ಕೊಡ್ತೀನಿ ತಗೋ, ಆದರೆ ನಂಗೆ ದುಡ್ಡು ಕೊಡಬೇಕು, ಸುಮ್ಮ ಸುಮ್ಮನೆ ಕೊಡೋಕ್ಕಾಗಲ್ಲ ಎಂದ. ರಂಗನ ಗಂಟಲು ಒಣಗುತ್ತಿತ್ತು. ತುಟಿಯನ್ನು ತನ್ನ ನಾಲಿಗೆಯಿಂದ ಸವರಿಕೊಳ್ಳುತ್ತಾ, ನನಗೇನು ಬೇಡ ಅಶೋಕ, ಅದು ಔಷಧಿ ತಗೋತಾ ಇದ್ದೀನಲ್ಲ, ಇದೆಲ್ಲ ತಗೊಳ್ಬಾರ್ದು ಎಂದ. ಏನು ಮಾತು ಅಂತ ಆಡ್ತಿದೀಯ ರಂಗ, ನಿನ್ನ ಪರಿಸ್ಥಿತಿ ನಂಗೆ ಗೊತ್ತಿಲ್ವಾ? ಪೈಸೆ ಪೈಸೆಗೂ ಹೆಂಡತಿ ಮುಂದೆ ಕೈ ಒಡ್ಬೇಕು. ಹೋಗ್ಲಿ ಬಿಡು, ಇದ್ರಾಗೆ ಒಂದು ಗಿಟಕ್ ಕೊಡ್ತೀನಿ, ನಾಳೆ ಹೊತ್ತಿಗೆ ನಿನ್ನ ಹೆಂಡತಿ ಕೇಳಿ ದುಡ್ಡಿಟ್ಕೊ, ನಿಂಗೂ ಪ್ಯಾಕೆಟ್ ತಂದು ಕೊಡ್ತೀನಿ ಎಂದ ಅಶೋಕ. ನಾಳೆವರೆಗೂ ಕಾಯೋದೇನು ಬೇಡ, ಆ ದೇವ್ರ ಗೂಡಿನ ಕೆಳಗೆ ಒಂದು ಡಬ್ಬಿ ಇದೆ ನೋಡು, ಅದರಲ್ಲಿ ದುಡ್ಡಿರುತ್ತೆ, ಆ ಡಬ್ಬಿ ತಂದುಕೊಡು ಎಂದ ರಂಗ. ಅವನು ಪೈಸೆ ಪೈಸೆಗೂ ಹೆಂಡತಿ ಮುಂದೆ ಕೈ ಒಡ್ಡಬೇಕು ಎಂದಿದ್ದು ಕೇಳಿ ರಂಗನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಂತೆ ಆಗಿತ್ತು. ಹ್ಞೂ, ದುಡ್ಡಿನ ಡಬ್ಬಿ ಏನೋ ಇದೆ ರಂಗ, ಆದರೆ ನಿನ್ನ ಹೆಂಡತಿ ಇದಕ್ಕೆ ಬೀಗ ಹಾಕಿಟ್ಟು ಹೋಗಿದ್ದಾಳೆ ನೋಡು, ನಿನ್ನ ಮೇಲೆ ನಂಬಿಕೆನೇ ಇಲ್ಲ ಅವಳಿಗೆ ಎಂದು ಜೋರಾಗಿ ನಕ್ಕನು ಅಶೋಕ. ರಂಗನಾಥನ ಕಣ್ಣು ಅವಮಾನದಿಂದ ತುಂಬಿ ಬಂದಿತ್ತು.
ಸಂಜೆ ಗೀತಾ ಮನೆಗೆ ಬಂದಾಗ ರಂಗನಾಥನ ಮುಖ ಬಿಗಿದಿತ್ತು. ಖಾಲಿಯಾದ ಪಾತ್ರೆಯೆಲ್ಲ ತುಂಬಿಕೊಂಡು ಸುಸ್ತಾಗಿ ಬಂದ ಗೀತಾ ಗಂಡನನ್ನು ಕಂಡು ನಸುನಕ್ಕಳು. ದಿನವೂ ನಗುನಗುತ್ತಾ ಮಾತನಾಡುತ್ತಿದ್ದ ರಂಗ ಇಂದು ಮಾತನಾಡದೆ ಮುಖ ಊದಿಸಿಕೊಂಡಿದ್ದು ಕಂಡು, ಯಾಕ್ರಿ ಸಪ್ಪಗಿದ್ದೀರಾ ಎಂದಳು. ಏನೂ ಮಾತನಾಡದೆ ಮುಖ ದುಮ್ಮಿಸಿಕೊಂಡೇ ಕೂತಿದ್ದ ರಂಗನಾಥ. ಕಾಫಿ ಮಾಡಿಕೊಂಡು ಬಂದ ಗೀತಾ ರಂಗನಾಥನಿಗೆ ಒಂದು ಲೋಟ ಕೊಟ್ಟು ಅಶೋಕನಿಗೂ ಒಂದು ಲೋಟ ಕೊಟ್ಟಳು. ಕಾಫಿ ಕುಡಿದು ಅಂದಿನ ತನ್ನ ಸಂಬಳ ಐವತ್ತು ರೂಪಾಯಿ ತೆಗೆದುಕೊಂಡು ಹೊರಡುವಾಗ ರಂಗನಾಥನ ಕಡೆ ವ್ಯಂಗ್ಯ ನಗು ಬೀರುತ್ತಾ ಹೊರಟ ಅಶೋಕ. ರೀ, ಒಂದು ಸಣ್ಣ ಫ್ರಿಡ್ಜ್ ತೊಗೊಂಡ್ರೆ ಹೇಗೆ? ತರಕಾರಿ ಕಾಯಿ ತುರಿ ಎಲ್ಲ ಇಡೋದಕ್ಕೆ ಅನುಕೂಲ ಆಗುತ್ತೆ. ಹಾಲು ಮೊಸರು ಕೂಡ ಇಡ್ಬೋದು. ಟೈಮ್ ಇದ್ದಾಗ ತರಕಾರಿ ಹೆಚ್ಚಿಟ್ಕೊಂಡು ಬಿಡ್ಬೋದು ಎಂದು ಪೀಠಿಕೆ ಹಾಕಿದಳು ಗೀತಾ. ಅರೆ, ನೀನು ತಾನೇ ಮನೆ ಯಜಮಾನಿ, ದುಡಿಯೋಳು ನೀನು, ನಿನಗೆ ಹೇಗೆ ಸರಿ ಅನಿಸುತ್ತೋ ಹಾಗೆ ಮಾಡು ವ್ಯಂಗ್ಯದಿಂದ ಹೇಳಿದ ರಂಗನಾಥ. ಹಾಗಲ್ಲ ರೀ ಎನ್ನುತ್ತಿದ್ದವಳ ಮಾತನ್ನು ಅರ್ಧಕ್ಕೆ ತಡೆದು, ಹಾಗೂ ಇಲ್ಲ ಹೀಗೂ ಇಲ್ಲ, ನಾನೊಬ್ಬ ಮನೆಯಲ್ಲೇ ಬಿದ್ದಿರೋ ನಿರುಪಯೋಗಿ, ನಿನಗೆ ಒಂದು ಭಾರ, ಹೇಗಿದ್ರೂ ನಿನ್ನ ಮನಸ್ಸಿನ ಹಾಗೆ ಎಲ್ಲ ನಡೆಯೋದು, ಸುಮ್ಮ ಸುಮ್ಮನೆ ನನ್ನನ್ನು ಯಜಮಾನ ಮಾಡೋ ನಾಟಕ ಯಾಕೆ, ನಿಂಗೆ ಹೇಗೆ ಅನಿಸುತ್ತೋ ಹಾಗೆ ಮಾಡು ಎಂದು ಹೇಳಿದ. ಮುಖ ಸಪ್ಪಗೆ ಮಾಡಿಕೊಂಡು ಸುಮ್ಮನಾದಳು ಗೀತಾ. ಮೊದಲೇ ಬೆಳಗಿನಿಂದ ದುಡಿದು ಹೈರಾಣಾಗಿ ಬಂದವಳಿಗೆ ಗಂಡನ ಚುಚ್ಚು ಮಾತು ಕಣ್ಣಲ್ಲಿ ನೀರನ್ನು ತರಿಸಿತು. ನೀವೀಗ ಕೇಳ್ತಾ ಇರೋದು geluvina hejje ಧಾರಾವಾಹಿಯ ಏಳನೇ ಭಾಗ. ಮತ್ತು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೇ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಯಾಕ್ರಿ ಹೀಗೆಲ್ಲ ಮಾತಾಡ್ತಾ ಇದ್ದೀರಾ? ನಾನೇನು ತಪ್ಪು ಮಾಡಿದೆ? ಕಣ್ಣೀರಿಡುತ್ತಲೇ ಕೇಳಿದಳು. ತನಗಾಗಿ ತನ್ನ ಸಂಸಾರಕ್ಕಾಗಿ ಕಷ್ಟಪಡುತ್ತಿರುವ ಗೀತಾಳ ಕಣ್ಣಲ್ಲಿ ನೀರು ಕಂಡು ತುಸಿ ಬೇಸರವಾಯಿತು ರಂಗನಾಥನಿಗೆ. ಏನಿಲ್ಲ ಬಿಡು ಗೀತಾ, ಯಾಕೋ ಬೇಜಾರಾಯಿತು, ನಿನ್ನ ಮೇಲೆ ತೀರಿಸ್ಕೊಂಡ್ಬಿಟ್ಟೆ ಎಂದ ಮೃದುವಾದ ದನಿಯಲ್ಲಿ. ಯಾಕ್ರಿ, ಏನು ಬೇಜಾರು? ಮನೇಲಿ ಇರೋದು ಬೇಜಾರಾ? ಅಶೋಕಣ್ಣ ಏನಾದರೂ ಅಂದ್ರಾ? ನಿಧಾನವಾಗಿ ಕೇಳಿದಳು. ಇಲ್ಲ, ಅವನೇನಂದಿಲ್ಲ, ನನಗೆ ಬೇಜಾರು ಅಷ್ಟೆ ನಿಧಾನವಾಗಿ ಹೇಳಿದ ರಂಗ. ನನಗೂ ಅರ್ಥ ಆಗುತ್ತೆ ರೀ, ಕೂತಲ್ಲೇ ಕೂತಿರೋದು ಅಂದರೆ ಬೇಜಾರೇ. ಇನ್ನೊಂದು ಸ್ವಲ್ಪ ದಿನ ಅಷ್ಟೇ, ನಿಮಗೆ ಊರುಗೋಲಿನ ಅಭ್ಯಾಸ ಆಗುತ್ತೆ, ಆವಾಗ ಸ್ವಲ್ಪ ಒಳಗೆ ಹೊರಗೆ ಓಡಾಡ್ಕೊಂಡಿರ್ಬೋದು ಎಂದಳು ಅವನನ್ನು ಸಮಾಧಾನಪಡಿಸುತ್ತಾ. ರಂಗ ನಿಟ್ಟುಸಿರು ಬಿಡುತ್ತಾ, ಸರಿ, ಅದೇನೋ ಫ್ರಿಡ್ಜ್ ಅಂತಿದೆಯಲ್ಲ, ಅದಕ್ಕೆ ದುಡ್ಡು ಎಂದು ಕೇಳಿದ. ನೀವು ಹ್ಞೂ ಅಂದರೆ ಕಂತಿನಲ್ಲಿ ಕೊಂಡ್ಕೊಳ್ಳೋಣ, ಮೊದಲು ಸ್ವಲ್ಪ ಮಾತ್ರ ದುಡ್ಡು ಕಟ್ಟೋದಂತೆ, ತಿಂಗಳಿಗೆ ಇಷ್ಟು ಅಂತ ಕಟ್ಬೋದು ಅಂತ ಗಂಗಾ ಹೇಳಿದ್ಲು ಎಂದಳು ಉತ್ಸಾಹದಿಂದ.
ಏನೇ ಅಂದರೂ ಹನ್ನೆರಡು ಸಾವಿರ ಅಂತೂ ಬೇಕಾಗುತ್ತೇನೋ ಅಲ್ವಾ ಎಂದು ಕೇಳಿದ ರಂಗ. ಇಲ್ಲ ರೀ, ಅದಕ್ಕಿಂತ ಕಡಿಮೆ ಬೆಲೆಗೆ ಸಿಗುತ್ತೆ ಅಂದ್ಲು ಗಂಗಾ. ಇವತ್ತೇ ಹೋಗಿ ಎಲ್ಲ ವಿಚಾರಿಸ್ಕೊಂಡು ಬರೋಣ ಅಂದ್ಲು. ನಾನು ನಿಮ್ಮನ್ನು ಒಂದು ಮಾತು ಕೇಳಿ ಆಮೇಲೆ ಹೋಗೋಣ ಅಂತ ಸುಮ್ಮನಾದೆ ಎಂದಳು ಗೀತಾ. ಸರಿ, ಎಷ್ಟು ಕಂತು, ಪ್ರತಿ ಕಂತಿಗೆ ಎಷ್ಟು ಕಟ್ಟಬೇಕು ಅಂತ ಸರಿಯಾಗಿ ವಿಚಾರಿಸ್ಕೊಂಡು ಬಾ ಎಂದ ರಂಗ. ರಾತ್ರಿ ಊಟ ಮುಗಿಸುವವರೆಗೂ ಸುಮ್ಮನಿದ್ದ ರಂಗನಾಥ, ಗೀತು, ಮನೇಲಿರೋ ದುಡ್ಡಿನ ಡಬ್ಬಿ ತೊಂಬ ಎಂದನು. ಅದರಲ್ಲಿ ಪುಟ್ಟ ಪುಟ್ಟ ಕವರ್ಗಳಲ್ಲಿ ದಿನನಿತ್ಯದ ದುಡಿಮೆಯನ್ನು ಭಾಗ ಮಾಡಿ ಇಟ್ಟಿದ್ದಳು. ಹಾಲಿಗೆ, ತರಕಾರಿಗೆ, ದಿನಸಿಗೆ, ಮನೆ ಬಾಡಿಗೆಗೆ, ಉಳಿತಾಯಕ್ಕೆ, ಕರೆಂಟ್ ಬಿಲ್ಲಿಗೆ ಹೀಗೆ ಬೇರೆ ಬೇರೆ ಚೀಟಿ ಅಂಟಿಸಿ ಎಲ್ಲದಕ್ಕೂ ಕವರ್ಗಳಲ್ಲಿ ಇಟ್ಟಿದ್ದಳು. ಅದನ್ನು ನೋಡಿ ರಂಗನಾಥ ಖುಷಿಪಟ್ಟ. ಚೆನ್ನಾಗಿ ಮಾಡಿಟ್ಟಿದ್ಯಾ ಗೀತು, ವೆರಿ ಗುಡ್. ಒಂದು ಕೆಲಸ ಮಾಡು, ಇನ್ಮೇಲೆ ಈ ಡಬ್ಬಿ ನನ್ನ ಹತ್ರನೇ ಇರಲಿ. ಹೊರಗಡೆ ಅಂತೂ ನೀನು ದುಡಿತೀಯಾ, ಇದ್ರ ಭಾರ ನನಗಿರಲಿ ಬಿಡು. ಇನ್ಮೇಲೆ ಈ ತಲೆನೋವು ನಂದು, ಆಯಿತಾ ಎಂದ. ಗೀತು, ಸರಿ ಬಿಡಿ, ನಿಮ್ಮ ಹತ್ರನೇ ಇಟ್ಕೊಳ್ಳಿ ಎಂದು ಹೇಳಿ ಮಾರನೇ ದಿನಕ್ಕೆ ಬೇಕಾದ ತಯಾರಿ ಮಾಡಿಕೊಳ್ಳತೊಡಗಿದಳು. ಅರರೆ, ಅಂತೂ ನಿನ್ನ ಹೆಂಡತಿ ಹತ್ರ ದುಡ್ಡು ತೊಗೊಂಡ್ಬಿಟ್ಯಾ? ಏನು ಗಲಾಟೆ ಮಾಡದೆ ನಿನ್ನ ಹೆಂಡತಿ ದುಡ್ಡು ಕೊಟ್ಬಿಟ್ಲಾ? ಸಾರಾಯಿ ಪ್ಯಾಕೆಟ್ ತರಲು ರಂಗ ದುಡ್ಡು ನೀಡಿದಾಗ ಅಚ್ಚರಿಯಿಂದ ಕೇಳಿದ ಅಶೋಕ. ನಾನು ಹೇಳಲಿಲ್ವಾ, ನನ್ನ ಹೆಂಡತಿ ಎಲ್ಲರ ಹಾಗಲ್ಲ, ಅವಳಿಗೆ ನನ್ನ ಕಂಡ್ರೆ ತುಂಬ ಗೌರವ. ಹೋಗು, ಒಂದು ಪ್ಯಾಕೆಟ್ ತೊಗೊಂಡು ಬಾ ಹೇಳಿದವನ ಮಾತಲ್ಲಿ ಕಣ್ಣಲ್ಲಿ ತುಸು ಹೆಮ್ಮೆಯ ಭಾವ. ಗೀತಾ ಉಳಿತಾಯಕ್ಕೆ ಎಂದು ತೆಗೆದಿಡುತ್ತಿದ್ದ ಹಣ ದಿನ ದಿನವೇ ಸ್ವಲ್ಪ ಸ್ವಲ್ಪವೇ ಕರಗುತ್ತಿತ್ತು. ಮುಗ್ಧೆಯಾದ ಗೀತಾ ದುಡಿದದ್ದಷ್ಟನ್ನು ಗಂಡನ ಕೈಲಿಟ್ಟು ನಿಶ್ಚಿಂತೆಯಿಂದ ಇರುತ್ತಿದ್ದಳು. ಗೀತಾ ಒಂದು ವಾರದಲ್ಲೇ ಫ್ರಿಡ್ಜ್ ತಂದು ಬಿಟ್ಟಳು. ತಿಂಗಳಿಗೆ ಎರಡು ಸಾವಿರ ಕಟ್ಟಿದರೆ ಆಯಿತು ರೀ, ಅದಕ್ಕೆ ಅಂತಲೇ ಸಪ್ರೇಟಾಗಿ ದುಡ್ಡು ತೆಗೆದಿಟ್ಬಿಡೋಣ ಎಂದಳು. ಸರಿ ಸರಿ, ದುಡ್ಡಿನ ವ್ಯವಹಾರ ನನ್ನ ಕೈಲಿ ಕೊಟ್ಟಿದ್ಯಾ ತಾನೇ, ನಾ ಅದನ್ನೆಲ್ಲ ನೋಡ್ಕೋತೀನಿ, ನೀನು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ ಎಂದನು ರಂಗ. ಫ್ರಿಜ್ನ ಕಂತು ತೀರಿದ ಮೇಲೆ ಮನೆಗೊಂದು ಟಿ ವಿ ತಗೋಬೇಕು. ಪಾಪ ಮನೆಯಲ್ಲೇ ಕೂತು ಕೂತು ಇವ್ರಿಗೆ ಬೇಜಾರಾಗುತ್ತೆ. ಟಿ ವಿ ಇದ್ದರೆ ಅದನ್ನು ನೋಡ್ತಾ ಹೊತ್ತು ಕಳಿಬೋದು ಎಂದುಕೊಂಡಳು ಗೀತಾ. ಅವಳಿಗೇನು ಗೊತ್ತು ರಂಗ ಹೊತ್ತು ಕಳೆಯೋದಕ್ಕೆ ಬೇರೆನೇ ದಾರಿ ಹುಡ್ಕೊಂಡಿದ್ದಾನೆ ಅಂತ. ರಂಗ, ನಿನಗೆ ಮೂರಲ್ಲೇ ಆಟ ಬರುತ್ತಾ? ಮಧ್ಯಾಹ್ನ ಮಲಗಿದ್ದ ಅಶೋಕ ಇದ್ದಕ್ಕಿದ್ದಂತೆ ಕೇಳಿದ. ಹಾಂ ಬರುತ್ತೆ, ಆದರೆ ಹೆಚ್ಚಾಡ ಅಭ್ಯಾಸ ಇಲ್ಲ ನಿಧಾನವಾಗಿ ಹೇಳಿದ ರಂಗ. ಬರುತ್ತಾ? ಹಾಗಾದರೆ ಎಲೆ ಹಾಕ್ಲಾ? ಆಸೆಯಿಂದ ಕೇಳಿದ ಅಶೋಕ. ಹಾಕು, ಒಂದು ಕೈ ನೋಡೇ ಬಿಡೋಣ. ಕೂತು ಕೂತು ಬೇಸರವಾಗಿದ್ದ ರಂಗ ತನ್ನ ಮನೋರಂಜನೆಗೊಂದು ದಾರಿ ಹುಡುಕಿಕೊಂಡ. ಆದರೆ ಸುಮ್ಮನೆ ಆಡೋ ಹಾಗಿಲ್ಲ, ದುಡ್ಡಿಟ್ಟೇ ಆಡಬೇಕು. ಅಶೋಕ ಕರಾರು ಹಾಕಿದ. ಆಗಲಿ ಕಣ, ದುಡ್ಡಿಟ್ಟೇ ಆಡೋಣ, ಅದಕ್ಕೇನು. ಕೆಲಸ ಕಾರ್ಯವಿಲ್ಲದೆ ಕೈಯಲ್ಲಿ ದುಡ್ಡು ಕೂಡ ಆಡುತ್ತಿದ್ದ ರಂಗ ಅಶೋಕನ ಜೊತೆ ಸೇರಿ ಇಷ್ಪೀಟ್ ಆಡೋದಕ್ಕೆ ಶುರು ಮಾಡಿದ.
ಬಹಳ ಇಂಟ್ರೆಸ್ಟಿಂಗ್ ಆಗಿತ್ತು ಆಟ. ಇನ್ನೇನು ಗೆದ್ದೇ ಬಿಟ್ಟ ಅನ್ನೋಷ್ಟರಲ್ಲಿ ರಂಗ ಸೋತು ಬಿಟ್ಟಿದ್ದ. ಸಾಕಶೋಕ, ಯಾಕೋ ನಂಗಿದು ಆಗ ಬರ್ತಾ ಇಲ್ಲ ಎಂದ ರಂಗ ಬೇಸರದಿಂದ. ಏ ರಂಗ, ಒಂದು ಆಟ ಸೋತ್ ಕೂಡಲೇ ಆಡೋದೇ ಬಿಟ್ಬಿಡ್ತಾರೇನೋ? ಇಲ್ಲಿ ಕಳ್ಕೊಂಡು ದುಡ್ಡನ್ನ ಇಲ್ಲೇ ಗಳಿಸ್ಬೇಕು. ಇನ್ನೊಂದು ಆಟ ಆಡೋಣ, ನೋಡಬೇಕಾದ್ರೆ ಅದರಲ್ಲಿ ನೀನು ಗೆದ್ದೇ ಗೆಲ್ತೀಯ, ಹುರಿದುಂಬಿಸಿದ ಅಶೋಕ. ರಂಗನ ಅದೃಷ್ಟವೋ ದುರಾದೃಷ್ಟವೋ ಅಂತೂ ರಂಗ ಆ ಆಟದಲ್ಲಿ ಗೆದ್ದು ಬಿಟ್ಟ. ಮುಂದೆ ಈ ಸ್ಪೀಟ್ ಅವನ ನಿತ್ಯದ ಸಂಗಾತಿಯಾಯಿತು. ಗಳಿಸಿದ್ದಕ್ಕಿಂತ ಕಳೆದದ್ದೇ ಹೆಚ್ಚು. ಆದರೂ ಆಟದ ಚಟ ಮಾತ್ರ ಅವನನ್ನು ಬಿಡಲಿಲ್ಲ. ರಂಗ, ನಾವಿಬ್ಬರೇ ಆಡೋದಕ್ಕಿಂತ ಇನ್ನೊಂದಿಬ್ಬರು ಇದ್ದರೆ ಚೆನ್ನಾಗಿರುತ್ತೆ ಕಣೋ. ನನ್ನ ಸ್ನೇಹಿತರನ್ನ ಬರೋದಕ್ಕೆ ಹೇಳಲಾ? ರಂಗನ ಮನೆ ಇಸ್ಪೀಟ್ ಅಡ್ಡವಾಗಿ ಬದಲಾಯಿತು. ದುಡಿಮೆಯಲ್ಲೇ ಮುಳುಗಿದ್ದ ಗೀತಾಳಿಗೆ ಇದರ ಸುಳಿವು ಕೂಡ ಸಿಗಲಿಲ್ಲ. ಗೀತಾ, ಒಂದು ಮಾತು, ಗಂಗಾ ನಿಧಾನವಾಗಿ ಮಾತು ತೆಗೆದಳು. ಹೇಳು ಗಂಗಾ. ಮತ್ತು ಸರ್ಕಾರದಿಂದ ಅಂಗವಿಕಲರಿಗೆ ಅಂತ ಏನೇನೋ ಯೋಜನೆ ಇದೆಯಂತೆ, ಅದರಲ್ಲಿ ರಂಗಣ್ಣನಿಗೆ ಅನುಕೂಲ ಆಗುವಂಥದ್ದು ಏನಾದರೂ ಇದೆಯಾ ಅಂತ ವಿಚಾರಿಸೋಣ. ಗಂಗಾ ಹೇಳಿದಾಗ ಗೀತಾ ಬೇಸರದಿಂದ, ಬೇಡ ಕಣೆ ಗಂಗಾ ಎಂದಳು. ಸುಮ್ಮನೆ ಕೂತ್ ಕಾಲ ಕಳೆಯೋದಕ್ಕಿಂತ ಸ್ವಲ್ಪ ಬ್ಯುಸಿಯಾಗಿರೋದು ಒಳ್ಳೇದಲ್ವೇನೆ? ಏನಾದರೂ ಸಣ್ಣದಾಗಿ ಕೆಲಸ ಶುರು ಮಾಡಿದ್ರೆ ನಿಂಗೂ ಅನುಕೂಲ ಆಗುತ್ತೆ, ರಂಗಣ್ಣನ ಬೇಜಾರು ಕಳೆಯುತ್ತೆ ಎಂದಳು ಗಂಗಾ. ಪಾಪ ಕಣೆ, ಕಾಲು ಕೊಂಡ್ಕೊಂಡಿದ್ದಾರೆ, ಇನ್ನೇನು ಕೆಲಸ ಮಾಡೋಕ್ಕಾಗತ್ತೆ ಅವ್ರ ಕೈಲಿ? ಅವ್ರ ಆರೋಗ್ಯವಾಗಿ ನನ್ನ ಕಣ್ಮುಂದೆ ಇದ್ದರೆ ಸಾಕು, ಅವ್ರು ದುಡಿಯೋದೇನು ಬೇಡ, ನಾನು ಎಷ್ಟಾದರೂ ಕಷ್ಟಪಡ್ತೀನಿ ಎನ್ನುತ್ತಾ ತನ್ನ ಮಾಂಗಲ್ಯವನ್ನು ಕಣ್ಣಿಗೆ ಒತ್ತಿಕೊಂಡಳು ಗೀತಾ. ಅಂದಿನ ವ್ಯಾಪಾರ ಮುಗಿಸಿ ನೆಮ್ಮದಿಯಿಂದ ಮನೆಗೆ ಬಂದಳು. ವಠಾರಕ್ಕೆ ಪ್ರವೇಶ ಆಗುತ್ತಿರುವಂತೆ ಅವಳನ್ನು ಸ್ವಾಗತಿಸಿದ್ದು ಮನೆಯಿಂದ ಹೊರಗೆ ಬಿದ್ದಿದ್ದ ಸಾಮಾನುಗಳು, ಅಳುತ್ತಾ ನಿಂತಿದ್ದ ಶಾಲಿ, ನವೀನ ಮತ್ತು ತಲೆ ತಗ್ಗಿಸಿ ಕುಳಿತಿದ್ದ ರಂಗ. ಮನೆ ಬಾಗಿಲಲ್ಲೇ ಚೇರ್ ಹಾಕಿ ಕುಳಿತಿದ್ದ ವಠಾರದ ಯಜಮಾನ ವಿಷ್ಣು ಸೇಠ್. ವಠಾರದ ಓನರ್ ಗೀತಾಳ ದಾರಿ ಕಾಯಲು ಕಾರಣ ಏನಿರಬಹುದು? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕತೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.